ಕರ್ನಾಟಕದಲ್ಲೇ ನಂಬರ್ ಒನ್ ರೆಕಾರ್ಡ್ ಬ್ರೇಕ್ ಆಯ್ತು ಸರ್ ಅದು ಒಳ್ಳೆ ಹೆಸರು ಬಂತು ಅಭಿಮಾನಿಗಳು ಎಲ್ಲೇ ಹೋದ್ರು ಅಭಿಮಾನಿಗಳು ನಮಗೆ ಸಿಕ್ಕಿ ಅವರೇ ಫೈಂಡ್ ಔಟ್ ಮಾಡಿ ಕಂಡು ಹಿಡಿದು ಮಾತಾಡ್ತಾರೆ ಚೆನ್ನಾಗಿ ಸೆಲ್ಫಿ ತಗೊಳ್ತಾರೆ ಸರ್ ಹೌದೌದು ಇಲ್ಲಿ ಬರ್ತಾರಲ್ವಾ ಅವರೇ ಕಂಡು ಮಾತಾಡ್ತಾರೆ ಸುಮಾರು ಜನ ಒಂದು ಒಂದ್ ಐವತ್ತರವತ್ತು ಜನ ಮಾತಾಡ್ತಾರೆ ಬೆಳಿಗ್ಗೆ ಸಂಜೆವರೆಗೂ ಅವರೇ ಕಂಡು ಹಿಡಿದು ಮಾತಾಡ್ತಾರೆ ನಿಮ್ಮ ಸಾಂಗ್ ತುಂಬ ಚೆನ್ನಾಗಿತ್ತು ಸರ್ ಅಂತ ಹೇಳ್ತಾರೆ ತುಂಬ ಖುಷಿ ಆಗುತ್ತೆ ಸರ್ ನೀವು ಕೆಲಸದಲ್ಲಿರ್ತೀರ ಬಿಸಿ ಇರ್ತೀರ ಆದ್ರೂ ಗೃಹ ಅವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತೀರ ಸಾಂಗು ಮಾಡ್ತೀರಾ ನಾನು ಫ್ರೀ ಇದ್ದಾಗ ಸಾಂಗ್ ಮಾಡ್ತೀನಿ ಸಾಂಗ್ ಎಲ್ಲ ರೆಡಿ ಆದಮೇಲೆ ಅಲ್ಲೋಗಿ ಆಡ್ತೀನಿ ಸರ್ ಇವಾಗ ಮತ್ತೆ ಕೆ ಡಿ ಫಿಲಮ್ ಬಗ್ಗೆ ಸಾಂಗ್ ಮಾಡಿದ್ದೀನಿ ಅದನ್ನು ಅಲ್ಲೇ ಆಡ್ಬೇಕಂತಿದೆ ಬಟ್ ನಿಮ್ಮ ಮುಂದೆನೇ ಆಡ್ಬಿಡ್ತೀನಿ ಸರ್ ಹೇಳಿ ಸರ್ ಕೇಡಿಯನ್ನು ಗೂಳಿ ಬರ್ತಿದೆ ಅಡ್ಡ ಬಂದರು ಹೊತ್ಕೊಂಡು ಹೋಗ್ತದೆ ಕೇಡಿಯನ್ನು ಗೂಳಿ ಬರ್ತಿದೆ ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ ಇದು ತಡೆಯೋರು ಇಲ್ಲ ಹಿಡಿಯೋರು ಇಲ್ಲ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ಮ ಕೇಡಿ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ಕೇಡಿಯನ್ನು ಗೂಳಿ ಬರ್ತಿದೆ ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ ಶಿರಬಾಗಿ ನಿಂತರಿವ ಶ್ರೀರಾಮ ತೊಡೆ ತಟ್ಟಿ ಬಂದರವ ಪರಶುರಾಮ ಶಿರಬಾಗಿ ನಿಂತರಿವ ಶ್ರೀರಾಮ ತೊಡೆ ತಟ್ಟಿ ಬಂದರವ ಪರಶುರಾಮ ಪುಂಡರ ಪುಂಡ ಈ ಕೇಡಿ ಪ್ರಚಂಡ ಪುಂಡರ ಪುಂಡ ಈ ಕೇಡಿ ಪ್ರಚಂಡ ಎದುರಾಳಿಗಳ ಎದೆ ನಡುಗಿ ಸೋರಣ ಚಂಡ ಎದುರಾಳಿಗಳ ಎದೆ ನಡುಗಿ ಸೋರಣ ಚಂಡ ಕೆಡಿ ಕೆಡಿ ಕೇಡಿಯನ್ನ ಗೂಳಿ ಬರ್ತಿದೆ ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ ಇದ ತಡೆಯೋರು ಇಲ್ಲ ಹಿಡಿಯೋರು ಇಲ್ಲ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ಕೆಡಿ ಕೆಡಿ ಕೇಡಿಯನ್ನು ಗೂಳಿ ಬರ್ತಿದೆ ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ ಬಾಕ್ಸ್ ಆಫೀಸ್ ತೂಫಾನ್ ನಮ್ ಕೇಡಿ ವರ್ಲ್ಡ್ ವೈಡು ಮಾಡ್ತಾನೆ ಇವ ಮೋಡಿ ಬಾಕ್ಸ್ ಆಫೀಸ್ ತೂಫಾನ್ ನಮ್ಮ ಕೇಡಿ ವರ್ಲ್ಡ್ ವೈಡು ಮಾಡ್ತಾನೆ ಇವ ಮೋಡಿ ಇದು ಜೋಗಿ ಪ್ರೇಮ್ ಡೈರೆಕ್ಷನ್ ಧ್ರುವ ಸರ್ಜಾ ಅವರ ಫೈರ್ ಆಕ್ಷನ್ ಇದು ಜೋಗಿ ಪ್ರೇಮ್ ಡೈರೆಕ್ಷನ್ ಧ್ರುವ ಸರ್ಜಾ ಅವರ ಫೈರ್ ಆಕ್ಷನ್ ಎಲ್ಲೆಲ್ಲೂ ಕೇಡಿಯದ್ದೆಲೆಬ್ರೇಷನ್ ಎಲ್ಲೆಲ್ಲೂ ಸೆಲೆಬ್ರೇಷನ್ ಕೆಡಿ ಕೆಡಿ ಕೇಡಿಯನ್ನು ಗೂಳಿ ಬರ್ತಿದೆ ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ ಇದ ತಡೆಯೋರು ಇಲ್ಲ ಹಿಡಿಯೋರು ಇಲ್ಲ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ಮ ಕೇಡಿ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ ಜೈ ಆಂಜನೇಯ ಹಾ ಸರ್ ಹೌದು ಹೌದು ಹ್ಞೂ ನೆನಪಿರುತ್ತೆ ಸಾಂಗ್ ಮಾಡಿದ್ಮೇಲೆ ನನ್ನ ಮೈಂಡಲ್ಲಿ ಇದ್ಬಿಡ್ತದೆ ಸರ್ ನಾನು ಮೈಸೂರು ಯೂನಿವರ್ಸಿಟಿ ಮಹಾರಾಜ ಕಾಲೇಜು ಬಿ ಎ ಮಾಡಿ ಮಾಡಿದ್ದೀನಿ ಕನ್ನಡದಲ್ಲಿ ಹಾಗಾಗಿ ನಾನು ಸಾಂಗ್ ಬರೀದಿಕ್ಕೆ ತುಂಬ ಅನುಕೂಲ ಆಯಿತು ಹ್ಞೂ ಐತಿಕ್ ಕನ್ನಡ ಹಳೆಗನ್ನಡ ಎಲ್ಲ ಓದಿದ್ದೀನಿ ಹಾಗಾಗಿ ನನಗೆ ಹಾಡ್ಗಳು ಈಸಿಯಾಗಿ ಬರ್ಬಿಡ್ತೀನಿ ಕಷ್ಟ ಅನಿಸಲ್ಲ ಸ್ವಲ್ಪ ಕಷ್ಟನೇ ಇದೆ ಆದರೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್ ಇಲ್ಲಿ ಕೆಲಸ ಮಾಡ್ತೀನಿ ಡೈಲಿ ಒಂದು ಆರುನೂರು ಏಳ್ನೂರು ರೂಪಾಯಿ ಸಿಗುತ್ತೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮದುವೆ ಆಗಿದೆ ಮಗ ಬಂದು ಇಂಜಿನಿಯರಿಂಗ್ ಫೈನಲ್ ಇಯರ್ ಸರ್ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗು ಮಗಳು ಬಂದು ಫಸ್ಟ್ ಇಯರ್ ಬಿ ಎ ಓದ್ತಾ ಇದ್ದಾಳೆ ಫ್ಯಾಮಿಲಿ ನಾವಿಲ್ಲೇ ನೈನ್ ಡಳೆಲ್ ಇದೀವಿ ಸರ್ ಹ್ಞೂ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು